ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ನೇಸಲ್ ಅಲರ್ಜಿ ಅಥವಾ ಸೀಸನಲ್ಲಿ ಬರುವಂಥದ್ದು ಅಲರ್ಜಿಗಳಿಗೆ ನ್ಯಾಚುರೋಪತಿಯಲ್ಲಿ ಯಾವ ರೀತಿಯಲ್ಲಿ ಪರಿಹಾರ ಅನ್ನುವಂಥದ್ದನ್ನ ನೋಡುವ. ಈ ಸೀಸನಲ್ ಅಲರ್ಜಿಯನ್ನ ಹೇ ಫೀವರ್ ಅಂತ ಕೂಡ ಕರೀತಾರೆ. ಹೇ ಫೀವರ್ ಅನ್ನುವಂಥದ್ದು ಮೆಡಿಕಲ್ ಟರ್ಮು. ಆದ್ರೆ ಇದರಲ್ಲಿ ಫೀವರ್ ಬರೋದಿಲ್ಲ, ಜ್ವರ ಬರೋದಿಲ್ಲ, ಆದ್ರೆ ಕೂಡ ಅದಕ್ಕೆ ಹೇ ಫೀವರ್ ಅಂತ ಒಂದು ಹೆಸರಿದೆ. ಅದು ಸೀಸನಲ್ ಅಲರ್ಜಿ ಮತ್ತೆ ಹೇ ಫೀವರ್ ಸೇಮ್. ಇನ್ನು ಈ ಸೀಸನಲ್ ಅಲರ್ಜಿ ಅಂದ್ರೆ ಅದಕ್ಕೆ ನಾವು ಮೊದಲನೇದಾಗಿ ನಾವು ನೋಡ್ಬೇಕಾದದ್ದು ಯಾವುದರಿಂದ ಅಲರ್ಜನ್ ಯಾವುದು ಅಥವಾ ಯಾವುದರಿಂದ ಅಲರ್ಜಿ ಬಂದಿದೆ ಅನ್ನುವಂಥದ್ದನ್ನ. ಮೊದಲನೇದಾಗಿ ಮುಖ್ಯವಾಗಿ ಪೋಲನ್ ಅಥವಾ ಈ ಪರಾಗ ರೇಣುಗಳಿಂದ ಅಲರ್ಜಿ ಬರುವಂಥದ್ದು, ಅದನ್ನ ನಾವು ಅವಾಯ್ಡ್ ಮಾಡ್ಬೇಕಾಗ್ತದೆ. ಈಗ ಆದಷ್ಟು ಈ ತುಂಬಾ ಗಾಳಿ ಇರುವಾಗ, ವಿಂಡಿ ವೆದರ್ ಇರುವಾಗ ನೀವು ಆದಷ್ಟು ಇಂಡೋರ್, ಮನೆಯ ಒಳಗಿರುವ ಹಾಗೆ ನೋಡ್ಕೊಳ್ಬಹುದು. ಹಾಗೆ ಒಂದು ಒಳ್ಳೆ ಮಳೆ ಬಂದ ಮೇಲೆ ಹೊರಗೆ ಹೋಗ್ಲಿಕ್ಕೆ ಒಂದು ಒಳ್ಳೆ ಟೈಮ್, ಯಾಕಂದ್ರೆ ಆವಾಗೆಲ್ಲ ಪರಾಗಗಳೆಲ್ಲ ವಾಶ್ ಔಟ್ ಆಗಿ ಹೋಗಿರ್ತದೆ. ಇನ್ನು ಡಸ್ಟ್, ಧೂಳಿಗೆ ಎಕ್ಸ್ಪೋಸ್ ಆಗುವಂಥದ್ದು, ಹಳೆ ರಗ್ಗುಗಳು ಅದನ್ನೆಲ್ಲ ನೀವು ಯೂಸ್ ಮಾಡೋದು, ಅದರಿಂದ ಅಲರ್ಜಿ ಆಗೋದಿದ್ರೆ ನಿಮಗೆ ಸ್ನೀಸಿಂಗ್ ಅಥವಾ ಕೆಮ್ಮು, ಕಣ್ಣು ಕೆಂಪಾಗೋದು, ಇರಿಟೇಷನ್ ಆಗೋದು, ತುರಿಕೆ ಬರುವಂಥದ್ದು ಹಾಗೆಲ್ಲ ಆದ್ರೆ ಹಳೆ ರಗ್ಗುಗಳನ್ನೆಲ್ಲ ನೀವು ಒಳಗಿಂದ ವಾರ್ಡ್ರೋಬಿಂದ ತೆಗೆದು ಒಮ್ಮೆ ಗಾಳಿಗೆ ಹಾಕಿ ಸ್ವಲ್ಪ ಹೊತ್ತು ಗಾಳಿಗೆ ಆಮೇಲೆ ಯೂಸ್ ಮಾಡ್ಬೋದು. ಆವಾಗ ಸ್ವಲ್ಪ ನಿಮಗೆ ಕಡಿಮೆ ಆಗ್ತದೆ ಅಲರ್ಜಿಕ್ ರಿಯಾಕ್ಷನ್ಗಳು. ಇನ್ನು ಈ ಲಾಂಡ್ರಿ ಬಟ್ಟೆಗಳನ್ನೆಲ್ಲ ಹೊರಗೆ ಹಾಕೋದ್ರಿಂದ ಕೂಡ ಕೆಲವೊಂದ್ಸಲ ತುಂಬಾ ಸಿವಿಯರ್ ಅಲರ್ಜಿ ಇರೋರಿಗೆ ಅದು ಕೂಡ ಎಫೆಕ್ಟ್ ಆಗ್ಬೋದು. ಅಲ್ಲಿ ಪರಾಗಗಳೆಲ್ಲ ಅಂಟಿಕೊಂಡು ಪೋಲನ್ಸ್ ಎಲ್ಲ ಆ ಬಟ್ಟೆಯನ್ನು ಯೂಸ್ ಮಾಡುವಾಗ ಅಲರ್ಜಿ ಬರ್ಬೋದು ಸಡನ್ ಆಗಿ. ಸೊ ಆದಷ್ಟು ಒಳಗಡೆ ಬಟ್ಟೆ ಹಾಕಿ ಲಾಂಡ್ರಿಯನ್ನು ಹಾಕಿ ನೀವು ಯೂಸ್ ಮಾಡ್ಬೋದು. ಇನ್ನು ಗಾರ್ಡನಿಂಗ್ ಅನ್ನ ಅವಾಯ್ಡ್ ಮಾಡ್ಬೇಕಾಗ್ಬೋದು. ಅಲರ್ಜಿ ಸಿವಿಯರ್ ಆಗಿರೋ ಟೈಮಲ್ಲಿ ನೀವು ಗಾರ್ಡನಿಂಗ್ ಅನ್ನ ಅವಾಯ್ಡ್ ಮಾಡಬಹುದು. ಇನ್ನು ಫೇಸ್ ಮಾಸ್ಕ್ ಅನ್ನ ಆದಷ್ಟು ಯೂಸ್ ಮಾಡಿದ್ರೆ ಕೂಡ ಸ್ವಲ್ಪ ಮಟ್ಟಿಗೆ ಅಲರ್ಜಿಯನ್ನ ಕಡಿಮೆ ಮಾಡ್ಬೋದು. ಇವೆಲ್ಲ ಕೂಡ ಒಂದು ಪ್ರಿವೆಂಟ್ ಮಾಡುವಂಥದ್ದು ಅಷ್ಟೇ. ಮತ್ತೆ ಈ ಪೆಟ್ಸ್ ಇದೆ ಅಲ್ಲ, ಪ್ರಾಣಿಗಳನ್ನೆಲ್ಲ ಆದಷ್ಟು ಸಾಕಿ ಅದರಿಂದ ಬರೋದಿದ್ರೆ ಅದನ್ನು ಸಾಕ್ಲೇಬಾರ್ದು. ನೀವು ಸಾಕಿದ್ರೆ ಅದು ಜಾಸ್ತಿ ಮಾಡ್ತದೆ ನಿಮ್ಮ ಅಲರ್ಜಿಕ್ ರಿಯಾಕ್ಷನ್ ಅನ್ನ. ಮನೆಯ ಮತ್ತೆ ಒಳಗಿನ ಹೈಜೀನ್ ನೋಡ್ಕೊಳ್ಬೇಕು. ಈ ಜಿರಳೆಗಳ, ಮೈಟ್ಗಳೆಲ್ಲ, ಜಿರಳೆಗಳ ರೆಸಿಡ್ಯೂಗಳೆಲ್ಲ ಬಂದ್ರೆ ಅದು ಕೂಡ ಅಲರ್ಜಿ ಕಾಸ್ ಮಾಡ್ಬೋದು. ಅದನ್ನೆಲ್ಲ ನಾವು ಆದಷ್ಟು ಕ್ಲೀನ್ ಆಗಿ ನೋಡ್ಕೊಳ್ಬೇಕು. ಇಷ್ಟೆಲ್ಲ ಮಾಡಿದ್ರೆ ಕೂಡ ನಮಗೆ ಕೆಲವೊಂದ್ಸಲ ಅಲರ್ಜಿ ಇರ್ತದೆ, ಆದ್ರೆ ಇಷ್ಟೆಲ್ಲ ಮೇಂಟೈನ್ ಮಾಡ್ಲಿಕ್ಕೂ ತುಂಬಾ ಕಷ್ಟ ಆಗ್ತದೆ. ಹಾಗಿರುವಾಗ ನಾವು ಅಲರ್ಜಿಯನ್ನ ಯಾವ ರೀತಿಯಲ್ಲಿ ಕ್ಲೆನ್ಸ್ ಮಾಡ್ಬೋದು ಅನ್ನುವಂಥದ್ದನ್ನ ನಾವು ನ್ಯಾಚುರೋಪತಿಯಲ್ಲಿ ನೋಡುವ. ಫಸ್ಟು ಪ್ರೆಗ್ನೆನ್ಸಿಯಲ್ಲಿರುವಾಗ ಅಮ್ಮನಿಗೆ ಟೆನ್ಷನ್, ತುಂಬಾ ಸ್ಟ್ರೆಸ್ ಇದ್ರೆ ಅದು ಕೂಡ ಮಗುವಿಗೆ, ಮುಂದೆ ಹುಟ್ಟೋ ಮಗುವಿಗೆ ಅಲರ್ಜಿಯನ್ನ ತರಬಹುದು ಅನ್ನುವಂಥದ್ದು ಒಂದು ರಿಸರ್ಚ್ ಪ್ರೂವ್ ಮಾಡಿದೆ. ಇನ್ನು ಹೆರಿಡಿಟ್ರಿ ಫ್ಯಾಕ್ಟರ್ ಕೂಡ ಇದೆ. ಹೆರಿಡಿಟ್ರಿ ಯಾರಿಗಾದ್ರೂ ನಿಮ್ಮ ಫ್ಯಾಮಿಲಿಯಲ್ಲಿ ಅಲರ್ಜಿ ಇದ್ರೆ ಅದು ಮತ್ತೆ ನೆಕ್ಸ್ಟ್ ನಿಮ್ಗೆ ಜೀನ್ಸ್ ಮೂಲಕ ಬರಬಹುದು. ಇನ್ನು ಹೊಟ್ಟೆ ಹಾಳಾಗಿದ್ರೆ ಅಥವಾ ಕೆಲವೊಂದ್ಸಲ ತುಂಬಾ ಸೆನ್ಸಿಟಿವ್ ಇದ್ರೆ ಅಂದ್ರೆ ನಿಮ್ಮ GIT ಅಥವಾ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಟ್ರ್ಯಾಕ್ ಅದು ತುಂಬಾ ಸೆನ್ಸಿಟಿವ್ ಇದ್ರೆ ಅದು ನಿಮ್ಗೆ ಎಲ್ಲ ಫುಡ್ಗಳಿಗೆ ಅಡ್ಜಸ್ಟ್ ಆಗದೆ ಅದು ಫುಡ್ ಅಲರ್ಜಿ ತರ ಆಗ್ಲೂಬಹುದು ಅಥವಾ ಅಲರ್ಜಿಯನ್ನ ಕಾಸ್ ಮಾಡಬಹುದು. ನೆಕ್ಸ್ಟ್ ಸಿ ಸೆಕ್ಷನ್, ಅದು ಕೂಡ ಒಂದು ತುಂಬಾ ಇಂಪಾರ್ಟೆಂಟ್. ಸಿ ಸೆಕ್ಷನ್ ಆಗಿ ಹುಟ್ಟಿದಂತಹ ಮಗು, ಅದಕ್ಕೆ ಕೂಡ ಅಲರ್ಜಿ ಬರುವ ಚಾನ್ಸ್ ಜಾಸ್ತಿ. ಸೀಸನಲ್ ಅಲರ್ಜಿಗೆ ಅದು ಕೂಡ ಒಂದು ಕಾರಣ ಆಗಿರಬಹುದು. ಯಾಕಂದ್ರೆ ಬರ್ತ್ ಕೆನಾಲ್ ಮೂಲಕ ನ್ಯಾಚುರಲ್ ಆಗಿ ಡೆಲಿವರಿ ಆದ್ರೆ, ನಾರ್ಮಲ್ ಡೆಲಿವರಿ ಆದ್ರೆ ಅದೊಂಥರ ಮಗು ಸ್ಕ್ವೀಸ್ ಆಗಿ ಹೊರಗೆ ಬರ್ತದೆ. ಆವಾಗ ಅದು ಬಾಯಿಯೆಲ್ಲ ಅಂದ್ರೆ ಬಾಯೆಲ್ಲ ಬಿಟ್ಟು ಅದು ವೆಜೈನಲ್ ಫ್ಲೂಯಿಡ್ ಇರಬಹುದು, ಎಲ್ಲವನ್ನ ನೆಕ್ಕಿಕೊಂಡು ಬರ್ತದೆ. ಅದು ಬಾಯಿಯೊಳಗೆಲ್ಲ ಕಲ್ಮಶ ತುಂಬಿರ್ತದೆ. ಹಾಗಿರುವಾಗ ಅದೆಲ್ಲ ಕೂಡ ಒಂಥರ ಬ್ಯಾಕ್ಟೀರಿಯಾಗಳು. ಆ ಬ್ಯಾಕ್ಟೀರಿಯಾಗಳು ಮುಂದೆ ತಾಯಿಯ ಎದೆ ಹಾಲಲ್ಲಿ ಆ ಬ್ಯಾಕ್ಟೀರಿಯಾಗಳೆಲ್ಲ ತುಂಬಾ ಚೆನ್ನಾಗಿ ಗ್ರೋ ಆಗ್ತದೆ. ಆ ಬ್ಯಾಕ್ಟೀರಿಯಾಗಳು ನಮ್ಮ ದೇಹಕ್ಕೆ ಬಹಳ ಮುಖ್ಯ. ಅಲ್ಲಿ ಹೆಲ್ದಿ ಬ್ಯಾಕ್ಟೀರಿಯಲ್ ಫ್ಲೋರಾ ಅಥವಾ ಗಟ್ ಅಲ್ಲಿ ಇರುವಂತಹ ಒಂದು ಫ್ಲೋರಾ ಬ್ಯಾಕ್ಟೀರಿಯಾಗಳಿರ್ತವೆ. ಹೆಲ್ದಿ ಬ್ಯಾಕ್ಟೀರಿಯಾ ಡೈಜೆಷನ್ ಅನ್ನ ತುಂಬಾ ಇಂಪ್ರೂವ್ ಮಾಡುವಂಥದ್ದು, ಅಸಿಡಿಟಿ ಬರದ ಹಾಗೆ ತಡೆಯುವಂಥದ್ದು. ಆ ಬ್ಯಾಕ್ಟೀರಿಯಾಗಳು ಗ್ರೋ ಆಗ್ಲಿಕ್ಕೆ ಬಹಳ ಹೆಲ್ಪ್ ಆಗ್ತದೆ. ಹಾಗಾಗಿ ಇಲ್ಲಿ ಸಿಸೇರಿಯನ್ ಅಲ್ಲಾದ್ರೆ ಮಗು ಬರೋ ರೂಟೇ ಬೇರೆ, ಅದು ಬೇರೆ ರೂಟಲ್ಲಿ ಬರ್ತದಲ್ಲ, ಹಾಗಾಗಿ ಅಲ್ಲಿ ಆ ಚಾನ್ಸ್ ಇರೋದಿಲ್ಲ. ಇದನ್ನೆಲ್ಲ ನಾವು ತಡಿಲಿಕ್ಕೆ ಆಗೋದಿಲ್ಲ. ಈಗ ನಾವು ಸಿಸೇರಿಯನ್ನು ನಾರ್ಮಲ್ ಆಗಿ ಹುಟ್ಟಿದ್ವು, ಅದನ್ನ ನಾವು ತಡಿಲಿಕ್ಕೆ ಆಗೋದಿಲ್ಲ. ಧನ್ಯವಾದಗಳು.